ಹಾಯ್ ಸ್ನೇಹಿತರೆ, welcome back my YouTube channel.
ಲವಂಗದ ಮಹತ್ವ, ಇಂಪಾರ್ಟೆನ್ಸ್ ಆಫ್ ಕ್ಲೋವ್. ಲವಂಗ ಮಹತ್ವ. ಲವಂಗ ಕ್ಲೋವ್ ಒಂದು ಸುಗಂಧ ದ್ರವ್ಯವಾಗಿದ್ದು ಅದಕ್ಕೆ ಔಷಧೀಯ, ಧಾರ್ಮಿಕ ಹಾಗೂ ಸೌಂದರ್ಯ ಉಪಯೋಗಗಳಿವೆ. ಕೆಳಗಿನವು ಲವಂಗದ ಪ್ರಮುಖ ಮಹತ್ವಗಳು. ಆರೋಗ್ಯದ ದೃಷ್ಟಿಯಿಂದ ಒಂದು, ಹಲ್ಲಿನ ನೋವಿಗೆ ಉಪಕಾರಿ. ಲವಂಗದ ಎಣ್ಣೆ ಹಲ್ಲಿನ ನೋವನ್ನು ತಗ್ಗಿಸುತ್ತದೆ. ಎರಡು, ಜೀರ್ಣಕ್ರಿಯೆ ಸುಧಾರಣೆ. ಊಟದ ನಂತರ ಲವಂಗ ತಿಂದರೆ ಅಜೀರ್ಣ, ವಾಯು, ಹೊಟ್ಟೆ ಉಬ್ಬುವಿಕೆ ಕಡಿಮೆಯಾಗುತ್ತದೆ. ಮೂರು, ತಂಪಿನ ಕಾಯಿಲೆಗೆ ಪರಿಹಾರ. ಲವಂಗ ಚಹಾ ಅಥವಾ ಕಷಾಯ ಕುಡಿದರೆ ಜ್ವರ, ಕಫ, ಗಂಟಲಿನ ನೋವಿಗೆ ಉಪಶಮನ. ನಾಲ್ಕು, ರೋಗನಿರೋಧಕ ಶಕ್ತಿ ಹೆಚ್ಚಿಸುತ್ತದೆ. ಲವಂಗದ ಅಂಟುಗಳು ಬ್ಯಾಕ್ಟೀರಿಯಾ ಮತ್ತು ವೈರಸ್ಗಳನ್ನು ತಡೆಗಟ್ಟುತ್ತವೆ. ಐದು, ಉಸಿರಿನ ವಾಸನೆ ತಾಜಾ ಮಾಡುತ್ತದೆ. ಲವಂಗ ಚವಿದರೆ ಬಾಯಿಯ ದುರ್ವಾಸನೆ ಹೋಗುತ್ತದೆ. ಆರು, ರಕ್ತ ಶುದ್ಧೀಕರಣ. ದೇಹದಲ್ಲಿನ ವಿಷಪದಾರ್ಥಗಳನ್ನು ದೂರ ಮಾಡುತ್ತದೆ. ಏಳು, ತಲೆನೋವು ನಿವಾರಣೆ. ಲವಂಗದ ಎಣ್ಣೆ ತಲೆಗೆ ಹಚ್ಚಿದರೆ ತಲೆನೋವು ಕಡಿಮೆಯಾಗುತ್ತದೆ. ಎಂಟು, ಚರ್ಮದ ಆರೋಗ್ಯಕ್ಕೆ ಸಹಾಯಕ. ಮೊಡವೆ, ಕಲೆಗಳು ಹೋಗಲು ಉಪಯುಕ್ತ. ಒಂಬತ್ತು, ಕಾಫಿ ಅಥವಾ ಚಹಾದಲ್ಲಿ ಹಾಕಿದರೆ ರುಚಿ ಮತ್ತು ಆರೋಗ್ಯ ಎರಡೂ ಹೆಚ್ಚುತ್ತದೆ. ಧಾರ್ಮಿಕ ದೃಷ್ಟಿಯಿಂದ ಒಂದು, ಹೋಮ, ಹವನದಲ್ಲಿ ಲವಂಗ ಬಳಕೆ. ಅದು ವಾತಾವರಣವನ್ನು ಶುದ್ಧಗೊಳಿಸುತ್ತದೆ. ಎರಡು, ಪೂಜಾ ಸಮಯದಲ್ಲಿ ಹಚ್ಚುವುದು. ಲವಂಗದ ಧೂಪ ದೇವರಿಗೆ ಪ್ರಿಯವಾಗಿದ್ದು ಪವಿತ್ರತೆ ನೀಡುತ್ತದೆ. ಮೂರು, ಶುಭ ಕಾರ್ಯಗಳಲ್ಲಿ ಬಳಕೆ. ಲವಂಗದ ಸುವಾಸನೆ ಮನಸ್ಸಿಗೆ ಶಾಂತಿ ಮತ್ತು ಶುಭತೆ ತರುತ್ತದೆ. ಸೌಂದರ್ಯ ಮತ್ತು ಮನೆಯ ಬಳಕೆ. ಒಂದು, ಕೇಶ ಆರೋಗ್ಯಕ್ಕೆ. ಲವಂಗ ಎಣ್ಣೆ ಕೂದಲಿಗೆ ಹಚ್ಚಿದರೆ ಬೆಳವಣಿಗೆ ಸುಧಾರಿಸುತ್ತದೆ. ಎರಡು, ಮನೆಗೆ ಸುಗಂಧ. ಧೂಪ ಅಥವಾ ಅಗರಬತ್ತಿಯ ರೂಪದಲ್ಲಿ ಲವಂಗ ಬಳಕೆ ಮನೆಯನ್ನು ಶುದ್ಧಗೊಳಿಸುತ್ತದೆ. ಬೇರೆ ಪದಗಳಲ್ಲಿ ಹೇಳಬೇಕೆಂದರೆ, ಲವಂಗ ಒಂದು ಸಣ್ಣದಾದರೂ ಶಕ್ತಿಯುತವಾದ ಔಷಧಿ ಮತ್ತು ಪವಿತ್ರ ದ್ರವ್ಯ.